ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಡಯಾಬಿಟೀಸ್ ಇದನ್ನ ಕೆಲವರು ಶುಗರ್ ಅಥವಾ ಮಧುಮೇಹ ಅಂತ ಕೂಡ ಕರೀತಾರೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನರಿಗೆ ಈ ಡಯಾಬಿಟೀಸ್ ಇದ್ದೇ ಇರುತ್ತೆ. ಮುಂಚೆ ಎಲ್ಲ ಅನ್ಕೋತಾ ಇದ್ವಿ ವಯಸ್ಸಾದವರಲ್ಲಿ ಮಾತ್ರ ಈ ಡಯಾಬಿಟೀಸ್ ಬರುತ್ತೆ ಅಂತ. ಆದ್ರೆ ಈಗ ಆ ಥರ ಇಲ್ಲ. ಸಣ್ಣ ವಯಸ್ಸಿನಲ್ಲೂ ಕೂಡ ಡಯಾಬಿಟೀಸ್ ಬರುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿನೇ ತುಂಬಾ ಜನರಿಗೆ ಕಾಡುವಂತ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಡಯಾಬಿಟೀಸ್ ಅನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದಾ, ಅಂದ್ರೆ ಡಯಾಬಿಟೀಸ್ ಅನ್ನ ರಿವರ್ಸ್ ಮಾಡಬಹುದಾ ಅಂತ, ಅಂದ್ರೆ ಝೀರೋ ಆಗಿ ಕನ್ವರ್ಟ್ ಮಾಡೋದಿಕ್ ಆಗುತ್ತಾ ಅಂತ. ಹಾಗಿದ್ರೆ ಈ ಡಯಾಬಿಟೀಸ್ ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಡಯಾಬಿಟೀಸ್ ಕಂಟ್ರೋಲ್ ಅಲ್ಲಿ ಇರಬೇಕು ಅಂತ ಹೇಳಿದ್ರೆ ನಮ್ಮ ಜೀವನ ಶೈಲಿಯಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ತರಬೇಕು? ಈ ಎಲ್ಲ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಲಿಕ್ಕಿದ್ದಾರೆ ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟಲ್ ಹಾಗೇನೆ ಮೆಡಿಕಲ್ ಕಾಲೇಜ್ನ ಎಂಡೋಕ್ರೈನಾಲಜಿ ಡಿಪಾರ್ಟ್ಮೆಂಟ್ನ ಪ್ರೊಫೆಸರ್ ಹಾಗೇನೆ ಹೆಡ್ ಆಗಿರುವಂತಹ Dr. Chithra ಇವರು. ಡಾಕ್ಟರ್, ಡಯಾಬಿಟೀಸ್ ಅನ್ನ ರಿವರ್ಸ್ ಮಾಡೋದಿಕ್ ಆಗತ್ತಾ? ಒಂದ್ ವೇಳೆ ರಿವರ್ಸ್ ಮಾಡೋದಿಕ್ ಆಗುತ್ತೆ ಅಂತ ಹೇಳಿದ್ರೆ ಯಾವ ಡಯಾಬಿಟೀಸ್ ಅನ್ನ ರಿವರ್ಸ್ ಮಾಡೋದಿಕ್ಕಾಗತ್ತೆ? ಕೆಲವರಿಗೆ ಡಯಾಬಿಟೀಸ್ ರಿವರ್ಸ್ ಹಾಗೇನೆ ಡಯಾಬಿಟೀಸ್ ರೆಮಿಷನ್ ಬಗ್ಗೆ ಒಂದಿಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಆ ಎರಡರ ನಡುವೆ ಇರುವಂತಹ ವ್ಯತ್ಯಾಸದ ಬಗ್ಗೆ ಕೂಡ ತಿಳಿಸ್ಕೊಡಿ.
ಡಯಾಬಿಟೀಸ್ನಲ್ಲಿ ಹಲವಾರು ವಿಧವಾದ ಡಯಾಬಿಟೀಸ್ಗಳಿವೆ. ಡಯಾಬಿಟೀಸ್ ರೆಮಿಷನ್ ಅಥವಾ ರಿವರ್ಸಲ್ ಅಂತ ಮಾತನಾಡಬೇಕಾದ್ರೆ ನಾವು ಮೇನ್ಲಿ type 2 diabetes ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇದು ಅರ್ಥ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಕೆಲವೊಂದು ತರದ ಡಯಾಬಿಟೀಸ್ನಲ್ಲಿ ರಿವರ್ಸಲ್ ಮಾಡಲು ಪ್ರಯತ್ನ ಮಾಡಿದರೆ ಅದರಲ್ಲಿ ಜೀವಕ್ಕೆ ಹಾನಿ ಆಗುವ ಚಾನ್ಸಸ್ ಇದೆ. ಆ ಡಯಾಬಿಟೀಸ್ ಬಂದು type 1 daibetes. ಈ type 1 ಡಯಾಬಿಟೀಸ್ನಲ್ಲಿ ಅವರು ಇನ್ಸುಲಿನ್ ಡಿಪೆಂಡೆಂಟ್ ಇರುತ್ತಾರೆ. ಸೊ ಅವರು ಇನ್ಸುಲಿನ್ ಡೋಸ್ ಒಂದು ಸತಿ ಇಲ್ಲ ಎರಡು ಸತಿ ಮಿಸ್ ಮಾಡಿದ್ರೆ ಅವರಿಗೆ DKA ಅನ್ನುವ ಒಂದು ಎಮರ್ಜೆನ್ಸಿ ಆಗಿ ಅವರಿಗೆ ICU admission ಅಲ್ಲಿ ಟ್ರೀಟ್ಮೆಂಟ್ ಬೇಕಾಗಬಹುದು. ಆದರೆ ನಿಮಗೆ type 2 diabetes ಇದ್ದರೆ, ಜಗತ್ತಿನಲ್ಲಿ ಹೆಚ್ಚು ಪಟ್ಟವರಿಗೆ type 2 diabetes ಇರುತ್ತದೆ. ಇದ್ದರೆ ನೀವು ನಿಮ್ಮ ವೈದ್ಯರ ಜೊತೆಗೆ ಮಾತನಾಡಿ ರಿವರ್ಸಲ್ ಅಥವಾ ರೆಮಿಷನ್ ಬಗ್ಗೆ ಮಾತನಾಡಬಹುದು. ರಿವರ್ಸಲ್ ಎನ್ನುವ ಪದವನ್ನು ಯೂಸ್ ಮಾಡಬೇಕಾ ಇಲ್ಲ ರೆಮಿಷನ್ ಅನ್ನೋ ಪದವನ್ನು ಯೂಸ್ ಮಾಡಬೇಕಾ, ಇದರಲ್ಲಿ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ರಿವರ್ಸಲ್ ಅಂದ್ರೆ ಕಂಪ್ಲೀಟ್ ಆಗಿ ಹೋಗಲಾಡಿಸ್ಬಿಡ್ಬೋದು. ಆದ್ರೆ type 2 ಡಯಾಬಿಟೀಸ್ ನಲ್ಲಿ ಕಂಪ್ಲೀಟ್ಲಿ ರಿವರ್ಸ್ ಮಾಡೋದಿಕ್ ಆಗಲ್ಲ. ಸೊ ಅದಕ್ಕೆ ನಾವು ರೆಮಿಷನ್ ಅನ್ನುವ ಪದವನ್ನು ಯೂಸ್ ಮಾಡ್ತೀವಿ. ರೆಮಿಷನ್ ಅಂದ್ರೆ ಇವಾಗ type 2 ಡಯಾಬಿಟೀಸ್ಗೆ ನಿಮ್ಗೆ ಔಷಧಿ ತಗೊಳ್ಬೇಕಾಗಿ ಬರ್ತಾ ಇದೆ ಅಂತ ಇತ್ತು ಅಂದ್ರೆ, ನಾವು ಈ ಪ್ರಯತ್ನಗಳನ್ನು ಶುರು ಮಾಡಿದ್ರೆ ಔಷಧಿಗಳನ್ನು ಕಡಿಮೆ ಮಾಡ್ಕೊಳ್ತಾ ಬಂದು ಕೆಲವೊಬ್ಬರಲ್ಲಿ ನಾವು ಔಷಧಿಗಳನ್ನು ನಿಲ್ಲಿಸಲೂಬಹುದು. ಡಯಾಬಿಟೀಸ್ ಔಷಧಿ ಇಲ್ಲದೆ ಕಂಟ್ರೋಲ್ ಮಾಡಿದ್ರೆ ಅದಕ್ಕೆ ರೆಮಿಷನ್ ಅಂತ ಹೇಳ್ತೀವಿ.
ಡಯಾಬಿಟೀಸ್ಗೆ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಂತ ಹೇಳಿದ್ರೆ ಜೀವನ ಶೈಲಿಯಲ್ಲಿ ಬದಲಾವಣೆಯನ್ನ ತರಬೇಕು ಅನ್ನುವಂಥದ್ದು ಎಲ್ರಿಗೂ ಕೂಡ ಕಾಮನ್ ಆಗಿ ಗೊತ್ತಿದೆ. ಹಾಗಿದ್ರೆ ಡಯಾಬಿಟೀಸ್ ರಿವರ್ಸ್ ಆಗ್ಬೇಕು ಅಂತ ಹೇಳಿದ್ರೆ ಲೈಫ್ ಸ್ಟೈಲ್ ಅಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕಾಗತ್ತೆ ಅಂತ. ಇನ್ನೊಂದು ಏನು ಅಂತ ಹೇಳಿದ್ರೆ ನಮ್ಮ ತೂಕ ಇಳಿಕೆ ಏನಾದ್ರೂ ಮಾಡ್ಬೇಕಾಗತ್ತಾ? ಈಗ ಒಂದು ವೇಳೆ ಏನಾದ್ರೂ ಡಯಾಬಿಟಿಸ್ ರಿವರ್ಸ್ ಆಯ್ತು ಅಥವಾ ಡಯಾಬಿಟಿಸ್ ಕಂಟ್ರೋಲಿಗೆ ಬಂತು ಅಂತ ಹೇಳಿದ್ರೆ ಟ್ಯಾಬ್ಲೆಟ್ ತಗೊಳ್ಳೋದನ್ನ ಕಂಪ್ಲೀಟ್ ಆಗಿ ನಿಲ್ಲಿಸ್ಬೇಕಾ ಹೇಗೆ?
ಸೊ ಡಯಾಬಿಟೀಸ್ ಅನ್ನು ಇವಾಗ ರೆಮಿಷನ್ ಮಾಡಬಹುದು ಅಂತ ಅರ್ಥ ಆದ್ಮೇಲೆ ಏನ್ ಮಾಡಿದ್ರೆ ಅದನ್ನ ರೆಮಿಷನ್ ತರಬಹುದು ಅನ್ನೋದು ಎಲ್ಲರ ಪ್ರಶ್ನೆ. ಸೊ ಇದಕ್ಕೆ ಬಂದು ಮೇನ್ಲಿ ಈ ಲಾಸ್ಟ್ ಒಂದು 10 ಇಯರ್ಸ್ ನಲ್ಲಿ ಈ ರಿಸರ್ಚ್ ನಡೆದಿರೋದು. ಇದಕ್ ಮುಂಚೆ type 2 diabetes ಬಂದು ಕ್ರಾನಿಕ್ ಕಂಡೀಷನ್ ಯಾವಾಗ್ಲೂ ಇರುತ್ತೆ, ಲೈಫ್ ಪೂರ್ತಿ ಮಾತ್ರೆ ತಗೊಳ್ಬೇಕು ಈ ತರನೇ ಅನ್ಕೊಳ್ತಾ ಇದ್ವಿ. ಆದ್ರೆ type 2 diabetes ಬಂದು ಜೀವನ ಶೈಲಿಯಿಂದ ಬರುವ ತೊಂದರೆ ಇರೋದ್ರಿಂದ ನಮ್ಮ ಜೀವನ ಶೈಲಿಯಲ್ಲಿ ಕೆಲವೊಂದು ಚೇಂಜಸ್ ಅನ್ನು ಮಾಡಿದ್ರೆ ನಮಗೆ ಬೇಕಾಗುವ ಔಷಧಿಗಳು ಕಡಿಮೆ ಆಗ್ಬೋದು, ಕೆಲವೊಬ್ಬರಲ್ಲಿ ಆ ಔಷಧಿಗಳನ್ನು ಸ್ಟಾಪ್ ಕೂಡ ಮಾಡ್ಬೋದು. ಸೊ ಈ ಏನ್ ಚೇಂಜಸ್ ಅಂತ ಹೇಳಿದ್ರೆ, ಮೋಸ್ಟ್ಲಿ ಡಯಾಬಿಟೀಸ್ ರೆಮಿಷನ್ ನಲ್ಲಿ ಮಾಡುವ ರಿಸರ್ಚ್ ನಲ್ಲಿ ಗೊತ್ತಾಗಿರೋ ವಿಷಯ ಬಂದು most of the chances of sugar ಕಡಿಮೆ ಆಗೋದು ಬಂದು ಡಯಟ್ ರಿಲೇಟೆಡ್ ಇರುತ್ತೆ. ಸೊ ನಮ್ಮ ಊಟದಲ್ಲಿ ಒಂದು ಕಾರ್ಬೋಹೈಡ್ರೇಟ್ ಅಂಶವನ್ನು ಕಡಿಮೆ ಮಾಡಿಕೊಂಡು ಪ್ರೋಟೀನ್ ಮತ್ತೆ ಫೈಬರ್ ಅಂಶವನ್ನು ಹೆಚ್ಚು ಮಾಡಿ ಒಂದು ವೇಟ್ ಲಾಸ್ ಬರ್ತಾ ಇದೆ ಗ್ರಾಜುಲಿ ಅಂತ ಹೇಳಿದ್ರೆ ಡಯಾಬಿಟೀಸ್ ರೆಮಿಷನ್ ಆಗೋದಕ್ಕೆ ಚಾನ್ಸಸ್ ಇದೆ. ಎಷ್ಟು ವೇಟ್ ಕಡಿಮೆ ಆಗ್ಬೇಕು ಅನ್ನೋದು ನೆಕ್ಸ್ಟ್ ಪ್ರಶ್ನೆ. ಕೆಲವೊಬ್ಬರಲ್ಲಿ 5ರಿಂದ 8% ವೇಟ್ ಕಡಿಮೆ ಆದ್ರೆ ಡಯಾಬಿಟೀಸ್ ಕಡಿಮೆ ಅಥವಾ ರೆಮಿಷನ್ ಆಗುವ ಚಾನ್ಸಸ್ ಬಂದು 20% ಆಗುತ್ತೆ. 10%, 12% ವೇಟ್ ಕಡಿಮೆ ಆದ್ರೆ ಡಯಾಬಿಟೀಸ್ ರೆಮಿಷನ್ ಆಗುವ ಚಾನ್ಸಸ್ ಮೇ ಬಿ 50% ಆಗ್ಬೋದು. 15 to 17% weight ಕಡಿಮೆ ಆದ್ರೆ ಡಯಾಬಿಟೀಸ್ ರೆಮಿಷನ್ ಅಲ್ಲಿ ಹೋಗೋದಕ್ಕೆ 70% ಚಾನ್ಸಸ್ ಇದೆ. ಆದ್ರೆ ಇದ್ರಲ್ಲಿ ಏನ್ ತಿಳ್ಕೊಳ್ಬೇಕು ಅಂದ್ರೆ ಡಯಾಬಿಟೀಸ್ ರೆಮಿಷನ್ ಮಾಡೋದಿಕ್ಕೆ ಈ ಪರಿವರ್ತನೆಗಳನ್ನು ಸ್ವಲ್ಪ ಜಾಗೃತೆಯಿಂದ ನಿಮ್ಮ ವೈದ್ಯರ ಜೊತೆಗೆ ಮಾತನಾಡಿ ಈ ಪ್ರಯತ್ನಗಳನ್ನು ಶುರು ಮಾಡಬೇಕು. ಯಾಕಂದ್ರೆ ಕೆಲವೊಂದು ಡಯಾಬಿಟೀಸ್ ಕೊಡುವ ಔಷಧಿಗಳಲ್ಲಿ ಲೋ ಶುಗರ್ ಆಗಬಹುದು. ಎಸ್ಪೆಷಲಿ ನೀವು ಇನ್ಸುಲಿನ್ ತಗೊಳ್ತಾ ಇದ್ರೆ, ಇಲ್ಲ ಸಲ್ಫೋನಲ್ ಯೂರಿಯಾ ಅಂತ ಹೇಳ್ತೀವಲ್ಲ, ಈ ಔಷಧಿಗಳು ತಗೊಳ್ತಾ ಇರ್ಬೇಕಾದ್ರೆ ನೀವು ಸಡನ್ ಆಗಿ ನಿಮ್ಮ ಊಟದ ಪದ್ಧತಿಯನ್ನು ಚೇಂಜ್ ಮಾಡ್ಬಿಟ್ರೆ ನಿಮ್ ಶುಗರ್ಸ್ ಡೌನ್ ಆಗೋದಿಕ್ ಚಾನ್ಸ್ ಇದೆ. ಸೊ ಇವಾಗ ನೀವು ಈ ಪ್ರಯತ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ನಿಮ್ ವೈದ್ಯರ ಜೊತೆಗೆ ಮಾತನಾಡಿ ಈ ಔಷಧಿಗಳ ಡೋಸ್ ಅನ್ನು ಕಮ್ಮಿ ಮಾಡ್ಕೊಂಡು ಬಂದು ನಿಮ್ಮ ಶುಗರ್ ಅನ್ನು ಮಾನಿಟರ್ ಮಾಡ್ತಾ ನಾವು ಈ ಪ್ರಯತ್ನಗಳನ್ನು ಮಾಡಿದರೆ ಕೇರ್ಫುಲ್ ಆಗಿ ತೊಂದರೆಗಳಿಲ್ಲದೆ ಡಯಾಬಿಟೀಸ್ ಅನ್ನು ರೆಮಿಷನ್ ಮಾಡಬಹುದು. ಇವಾಗ ಮಾತ್ರೆಗಳೆಲ್ಲ ನಿಲ್ಲಿಸಬಹುದಾ ಅಂತ ಕೇಳೋದಕ್ಕಿಂತ ಮುಂಚೆ ಎಲ್ಲ ಮಾತ್ರೆ ನಿಲ್ಲಿಸದೆ ಇದ್ರೂ ಕೂಡ ನಿಮ್ಮ ಮಾತ್ರೆಗಳು ಮೇ ಬಿ 4 ಮಾತ್ರೆ ತಗೊಳ್ತಾ ಇದ್ದೀರಾ, ಈ ಪ್ರಯತ್ನಗಳನ್ನು ಶುರು ಮಾಡಿ ಮಾತ್ರೆ 3 ಮಾತ್ರೆ ಆಯ್ತು ಇಲ್ಲ 2 ಮಾತ್ರೆ ಆಯ್ತು ಅಂದ್ರೂ ಕೂಡ ಅದು ಇಂಪ್ರೂವ್ಮೆಂಟೇ ಆಗುತ್ತೆ.
ಒಮ್ಮೆ ಡಯಾಬಿಟಿಸ್ ಕಂಟ್ರೋಲ್ಗೆ ಬಂತು ಅಂತ ಹೇಳಿದ್ರೆ ಎಲ್ಲ ಮೆಡಿಸಿನ್ ಅನ್ನ ನಾವು ಸ್ಟಾಪ್ ಮಾಡಬಹುದಾ ಅಂತ. ಯಾಕೆಂತ ಹೇಳಿದ್ರೆ ಈ ವಿಚಾರದ ಬಗ್ಗೆ ತುಂಬಾ ಜನರಿಗೆ ಡೌಟ್ಸ್ ಇರುತ್ತೆ. ಆಲ್ರೆಡಿ ನನ್ನ ಶುಗರ್ ಕಂಟ್ರೋಲ್ ಅಲ್ಲಿ ಇದೆಯಲ್ಲ ಅಥವಾ ರಿವರ್ಸ್ ಆಯ್ತಲ್ವಾ, ಮತ್ತೆ ನಾನು ಟ್ಯಾಬ್ಲೆಟ್ ತಿನ್ಬೇಕಾ ಅನ್ನುವಂಥ ಡೌಟ್ಸ್ ಇರುತ್ತೆ. ಇನ್ನು ಏನು ಅಂತ ಹೇಳಿದ್ರೆ, ಒಂದ್ ವೇಳೆ ಡಯಾಬಿಟಿಸ್ ಕಂಟ್ರೋಲ್ ಬಂದ ಮೇಲೆ ಹಳೆಯ ಫುಡ್ ಹ್ಯಾಬಿಟ್ಸ್ ಅನ್ನ ಮತ್ತೆ ನಾವು ಕಂಟಿನ್ಯೂ ಮಾಡಬಹುದಾ ಅಂತ. ತುಂಬಾ ಜನರಿಗೆ ಶುಗರ್ ತಿನ್ಬೇಕು ಅಂತ ಇರುತ್ತೆ ಅಥವಾ ಅಕ್ಕಿಯ ಕೆಲವೊಂದಿಷ್ಟು ಆಹಾರವನ್ನ ತಿನ್ಬೇಕು ಅಂತ ಇರುತ್ತೆ. ಸೊ ಹಳೆಯ ಫುಡ್ ಹ್ಯಾಬಿಟ್ಸ್ ಅನ್ನ ಮತ್ತೆ ಸ್ಟಾರ್ಟ್ ಮಾಡಬಹುದಾ ಅಂತ.
ಸೊ ಎಲ್ಲರಿಗೂ ಬಂದು ಎಲ್ಲ ಮಾತ್ರೆ ನಿಲ್ಲಿಸೋದು ಅನ್ನೋದು ಬಂದು ನಾವು ಈ ಪ್ರಯತ್ನವನ್ನು ಶುರು ಮಾಡುವುದಕ್ಕೆ ಮುಂಚೆ ನೀವು ಎಷ್ಟು ಮಾತ್ರೆ ತಗೊಳ್ತಾ ಇದ್ರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಕೆಲವೊಬ್ರು ಒಂದ್ ತರಹದ ಮಾತ್ರೆ ಮಾತ್ರ ತಗೊಳ್ತಾ ಇರ್ತಾರೆ. ಈ ಜೀವನ ಶೈಲಿಯನ್ನು ತುಂಬಾ ಎಫೆಕ್ಟಿವ್ ಆಗಿ ಮಾಡ್ಲಿಕ್ಕೆ ಆಗುತ್ತೆ, ವೇಟ್ ಕಡಿಮೆ ಆಗ್ತಾ ಬರ್ತಾ ಇದೆ, ಊಟದ ಪದ್ಧತಿನ ಕನ್ಸಿಸ್ಟೆಂಟ್ ಆಗಿ, ಅಂದ್ರೆ ಎಲ್ಲಾ ದಿನ ಟ್ರಾವೆಲ್ ಮಾಡುವ ದಿನ, ಮನೆಯಲ್ಲಿ ಟೆನ್ಷನ್ ಇರೋ ದಿನ, ಆಫೀಸ್ ನಲ್ಲಿ ಟೆನ್ಷನ್ ಇರೋ ದಿನ, ಮದುವೆ ಇರೋ ದಿನ, ಎಲ್ಲ ದಿನ ಕನ್ಸಿಸ್ಟೆಂಟ್ ಆಗಿ ಫಾಲೋ ಮಾಡ್ತಾ ಇದ್ರೆ ಅವರಿಗೆ ಒಂದು ಮಾತ್ರೆ ಇಲ್ಲ ಎರಡು ಮಾತ್ರೆ ಕಡಿಮೆ ಮಾಡ್ಕೊಂಡು ಬಂದು ನಿಲ್ಸೋ ಚಾನ್ಸಸ್ ಇದೆ. ಇವಾಗ ನೀವು 3-4 ತರದ ಮಾತ್ರೆಗಳು ತಗೊಳ್ತಾ ಇದ್ದೀರಾ, ಅದ್ರ ಜೊತೆಗೆ ಇನ್ಸುಲಿನ್ ತಗೊಳ್ತಾ ಇದ್ದೀರಾ, ನಿಮ್ ಡಯಾಬಿಟೀಸ್ ಬಂದು 10-15 ವರ್ಷದಿಂದ ಇದೆ ಅಂತ ಹೇಳಿದ್ರೆ ಮೇ ಬಿ ಎಲ್ಲ ಮಾತ್ರೆ ನಿಲ್ಲಿಸ್ಬೋದು ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗ್ಬೋದು, ಇಲ್ಲ ಮೇ ಬಿ ಇನ್ನೂ ಸ್ವಲ್ಪ ಟೈಮ್ ಹಿಡಿಬೋದು. ಸೊ ಕೆಲವೊಬ್ಬರಿಗೆ 6 ತಿಂಗಳಲ್ಲಿ ಮಾತ್ರೆ ಕಡಿಮೆ ಮಾಡ್ಬೋದಾಗುತ್ತೆ, ಕೆಲವೊಬ್ಬರಿಗೆ 1 ವರ್ಷದಲ್ಲಿ ಕಡಿಮೆ ಮಾಡ್ಬೋದಾಗುತ್ತೆ. ಇದನ್ನು ನಮ್ಮ ಇಂಡಿವಿಜುವಲ್ ಬೇಸಿಸ್ ನಲ್ಲಿ ನಮ್ಮ ಸಿಚುವೇಶನ್ ಅನ್ನು ಅರ್ಥ ಮಾಡ್ಕೊಂಡು ನಮ್ಮ ವೈದ್ಯರ ಜೊತೆಗೆ ಮಾತನಾಡಿ ಇದನ್ನು ಅರ್ಥ ಮಾಡ್ಕೊಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಬಂದು ಮತ್ತೆ ವಾಪಸ್ ಬರುತ್ತಾ ಡಯಾಬಿಟೀಸ್? ಇದಕ್ಕೆ ಬಂದು ರಿವರ್ಸಲ್ ಅನ್ನೋ ಪದವನ್ನು ನಾವು ಯೂಸ್ ಮಾಡಲ್ಲ, ಯಾಕಂದ್ರೆ ಇದ್ ಮತ್ತೆ ಹಿಂದಿರುಗಿ ಬರೋದಕ್ಕೆ ಚಾನ್ಸ್ ಇದೆ. ಅದಕ್ಕೆ ರೆಮಿಷನ್ ಅನ್ನೋ ಪದವನ್ನು ಯೂಸ್ ಮಾಡ್ತೀವಿ. ರಿಲ್ಯಾಪ್ಸ್ ಆಗೋದಕ್ಕೆ ಚಾನ್ಸ್ ಇದೆ. ಅಂದ್ರೆ ಇವಾಗ ನಾವು ವೇಟ್ ಕಡಿಮೆ ಮಾಡಿದ್ವಿ, ಔಷಧಿ ಕಡಿಮೆ ಮಾಡಿದ್ವಿ, ನಾವು ಮತ್ತೆ ವಾಪಸ್ ನಮ್ಮ ಜೀವನ ಶೈಲಿಗೆ ಹೋಗ್ಬಿಟ್ವಿ ಅಂತ ಹೇಳಿದ್ರೆ ಮತ್ತೆ ವೇಟ್ ರೀಗೇನ್ ಆಗುತ್ತೆ, ಮತ್ತೆ ಶುಗರ್ಸ್ ಜಾಸ್ತಿ ಆಗೋದಿಕ್ಕೂ ಕೂಡ ಚಾನ್ಸ್ ಇದೆ. ಸೊ ಈ ಚಾನ್ಸಸ್ ಎಷ್ಟಿದೆ ಅನ್ನೋದು ಬಂದು ನಾವ್ ಎಷ್ಟು ನಮ್ಮ ವೇಟ್ ಮೇಂಟೈನ್ ಮಾಡೋದಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಅವ್ರ ವೇಟ್ ಅನ್ನ ಸಸ್ಟೈನ್ ಮಾಡ್ಕೊಳ್ತಾ ಬಂದ್ರೆ ಔಷಧಿ ಇಲ್ಲದೆ ಹಲವಾರು ವರ್ಷ ಕೂಡ ನಡೆಸಬಹುದು. ಸೊ ಅದಕ್ಕೆ ನೀವು ಒಂದ್ ವೇಳೆ ಈ ತರ ಪ್ರಯತ್ನ ಮಾಡಿ ನೀವು ಶುಗರ್ ಅನ್ನು ನಾರ್ಮಲೈಸ್ ಮಾಡಿದ್ರು ಕೂಡ ನೀವು ತಿಳ್ಕೊಳ್ಬೇಕಾಗಿರೋ ವಿಷಯ ಏನು ಅಂದ್ರೆ 3 ತಿಂಗಳಿಗೊಂದ್ಸತಿ ನಿಮ್ ಶುಗರ್ ಅನ್ನು ಪರೀಕ್ಷೆ ಮಾಡಿ ನಾರ್ಮಲ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ನಿಮ್ಮ ಕರ್ತವ್ಯ.
ಸೊ ಈ ಒಂದು ವಿಡಿಯೋದಲ್ಲಿ ಎಂಡೋಕ್ರೈನಾಲಜಿಸ್ಟ್ ಆಗಿರುವಂತಹ Dr. Chithra ಅವರು ಡಯಾಬಿಟೀಸ್ ಅಂತ ಹೇಳಿದ್ರೆ ಏನು, ಡಯಾಬಿಟೀಸ್ ಅನ್ನ ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ, ಡಯಾಬಿಟೀಸ್ ರಿವರ್ಸ್ ಹಾಗೇನೆ ಡಯಾಬಿಟೀಸ್ ರೆಮಿಷನ್ ಈ ಎರಡರ ನಡುವೆ ಇರುವಂತಹ ವ್ಯತ್ಯಾಸ ಹೇಗಿದೆ, ಡಯಾಬಿಟೀಸ್ ಅನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿಯಾಗಿ ಇರಬೇಕು, ಈ ಎಲ್ಲ ವಿಚಾರದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.